ಹಾಂ, ಯಾರಪ್ಪ ನೀನು ಇಲ್ಲಿ ಯಾಕೆ ಬಂದು?
ನಾವು ಕರಿಕಿಟ್ಟವ್ರು ಫ್ಯಾಕ್ಟ್ರಿ ವರ್ಕ್ದಿಂದ ಈಗ ಡ್ಯೂಟಿ ಹಾಕ್ಯಾರ ನಾವು.
ಯಾವ ಫ್ಯಾಕ್ಟ್ರಿ?
ಹರ್ಷ ಸುಗರ್.
ಅವ್ರ ನಿನ್ನ ಡ್ಯೂಟಿಗೆ ಹಾಕಿದಾರಿಲ್ಲ ಹರ್ಷ ಶುಗರ್ಸ್ದವ್ರು.
ಹ್ಞೂ,
ಎಷ್ಟು ಜನ ಬಂದಿರಿ ಹರ್ಷ ಶುಗರ್ಸಿಂದ?
ನಾವು ನಾಲ್ಕು ಜನ ಬಂದೇವ್ರಿ.
ಟೋಟಲಿ ಗೋಕಾಕ್ ಕ್ಷೇತ್ರಕ್ಕೆ ನಾಲ್ಕು ಜನ ಬಂದಿರಿ ನೀವು. ಹರ್ಷ, ನಾ ಏನು ಕೇಳ್ತಾ ಇದ್ದೀನಪ್ಪ ನಿನ್ನ, ಹರ್ಷ ಶುಗರ್ ಶುಗರ್ಸಿಂದ ಎಷ್ಟು ಜನ ಬಂದಿರಿ ಇಲ್ಲಿ ಗೋಕಾಕ್ ಕ್ಷೇತ್ರಕ್ಕೆ?
ನಾವು ಒಬ್ಬ ಇಲ್ಲಿ ಬಂದಾವ, ನಾವು ಒಬ್ಬ ರೀ.
ಹರ್ಷ ಶುಗರ್ಸಿಂದ ಎಷ್ಟು ಜನ ಕಳಿಸಿದಾರೆ ನಿಮ್ಮನ್ನ?
ನಮ್ಮ ನಾಲ್ಕು ಜನ ಅಟ್ಟ ಬಂದೇವ್ರಿ ನಾವು.
ನಾಲ್ಕು ಜನ ಕಳಿಸಿರ.
ಹ್ಞೂ ಸರ್.
ಹಾಂ, ಊರು ಯಾವ್ದಂದಿ ನಿಂದು?
ಕರಿಕಟ್ ಸರ್.
ಕರಿಕಟ್ಟಿ ಯಾವ ತಾಲೂಕ?
ಸವದತ್ತಿ ತಾಲೂಕು.
ಸವದತ್ತಿ ತಾಲೂಕ. ಹೆಸರೇನಪ್ಪ ನಿಂದು?
ರಾಜು ಉಪ್ಪಾರ್.
ರಾಜು ಉಪ್ಪಾರ್. ಹಾಂ, ಇಲ್ಲಿ ಎದಕ್ಕೆ ಬಂದಿರಿ ನೀವು?
ರೊಕ್ಕ ಹಂಚಾಕ ಬಂದಿರಿ.
ಯಾ ಎದ್ರ ಯಾರು ಯಾರು ಯಾರ ಸಲ ರೊಕ್ಕ ಹಂಚತ್ತಿದ್ರಿ?
ಬಾಯಾರ ದಿಶೆಯಿಂದ ರೀ.
ಯಾವ ಬಾಯಿ ಹೆಸರು ಇದೆ ಇಲ್ಲಪ್ಪ?
ಲಕ್ಷ್ಮೀ ಹೆಬ್ಬಾಳ್ಕರ್ ಬಾಯಿ.
ಹಾಂ, ಅವ್ರು ಹೇಳಿದ್ರು ರೊಕ್ಕ ಹೆಚ್ಚಾಕ ನಿಂಗೆ?
ಆ ಕಮಿಟಿ ವತಿಯಿಂದ ಕರ್ಕೊಂಬಂದಿರ್ರಿ ನಮ್ಮನ್ನ ರೀ.
ಹಾಂ, ಬಂದಿರಿ.
ನಾವು ಅವ್ರ ಕೂಡ ಬಂದೇವ್ರಿ ಸರ್.
ಎಷ್ಟು ಹಂಚತ್ತೀರಪ್ಪ ರೊಕ್ಕ ನೀವು?
ಮನೆಗೆ ಒಂದು ಸಾವಿರ ಅನ್ಸಾತವ್ರಿ.
ಮನೆಗೆ ಒಂದು ಸಾವಿರ.
ಹ್ಞೂ,
ಎಷ್ಟು ದಿನ ಆಯ್ತು ಹಂಚಾಕತ್ತ?
ಇವತ್ತು ಬಂದವ್ರು ಸರ್. ನಾವು ನಾವು ನೀವು ಬೇಕಾದ ಕೊಂದ್ರು ನಮ್ಗೆ ಇಟ್ಟರ್ರಿ. ಮತ್ತು ಬಂದಿದ್ದ ಕರೆ ಹೇಳ್ತೇವೆ ಸರ್. ನಾವು ಇವತ್ತು ಇವತ್ತು ಊರಿಗೆ ಬಂದವ್ರಿ.
ಹ್ಞೂ.
ಬೇಕಾದ್ರೆ ಕೊಂದ್ರು ಅಟ್ರಿ ಸರ್, ನಾವು ಕರೆ ಹೇಳ್ತೇವೆ.